ಹಲೋ, ಆ ಕಡೆ ಹೋಗಿ, ಸ್ವಲ್ಪ ಸ್ವಲ್ಪ ಆ ಕಡೆ, ಸ್ವಲ್ಪ ಆ ಕಡೆ ಹೋಗಿ, ಸ್ವಲ್ಪ ಮುಂದೆ ಹೋಗಿ.
ಎಲ್ಲರಿಗೂ ಮತ್ತೊಂದು ಹೊಸ vlog ಗೆ ಸ್ವಾಗತ. ಸೊ ಇವತ್ತು ನಾನು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಏನೋ ತಗೊಬರೋಣ ಅಂತ, ಬನ್ನಿ ನೋಡೋಣ. ಡೈರೆಕ್ಟ್ ಚಿಕ್ಕಪೇಟೆಲ್ಲೇ ಸಿಗ್ತೀನಿ ಇವಾಗ. ಸೊ ಇಲ್ಲಿ ಹೋಗ್ತಾ ಇದ್ದಂಗೆ ಏನಾಯ್ತು ಅಂದರೆ ವಿಡಿಯೋ ಆಫ್ ಮಾಡಿಬಿಡು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ವಿಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ.
ಇಲ್ಲಿ ರೆಕಾರ್ಡಿಂಗ್ ಮಾಡಕ್ ಬಿಡ್ತಿಲ್ಲ, ಅದಕ್ಕೆ ಈ ಥರ.
ವಿಡಿಯೋ ಮಾಡಿದ್ದೀನಿ, ಬಟ್ ಅಲ್ಲಿ ಫೇಸ್ ಕಾಣೋ ಥರ ಅಥವಾ ಪ್ರಾಪರಾಗಿ ವಿಡಿಯೋ ಮಾಡಿಲ್ಲ. ನೋಡ್ಬೋದು ಎಲ್ಲಿ ಏನೆಲ್ಲ ತೋರಿಸ್ತಾ ಇದ್ದೀನಿ ಗುರು ಇಲ್ಲಿ. ಸೊ ಅದೇ ನಾನು ಏನು ತಗೊಂಡೆ ಅಂದರೆ ಇದೊಂದು ತಗೊಂಡೆ, ಏನಪ್ಪ ಇದು ಹುಡಿನೋ ಜರ್ಕಿನ್ ಏನು, ಅದು ನಾಳೆ ಒಳಗೆ ತೋರಿಸ್ತೀನಿ ಓಕೆನಾ. ಸೊ ಇಲ್ಲಿ ಹೋಗಿ ಒಂದು ಚಾರ್ಜರ್ ಅಡಾಪ್ಟರ್ ತಗೊಂಡೆ. ಸೊ ಅದು 50 ರುಪೀಸ್ ಆಯಿತು. ಸೊ ಇಲ್ಲಿ ಸ್ವಲ್ಪ ಫೇಸ್ ಎಲ್ಲ ಬ್ಲರ್ ಮಾಡೋಣ ನೋಡಿದೆ, ಬ್ಲರ್ ಆಗಿಲ್ಲ, ಬಟ್ ಗೊತ್ತಿಲ್ಲ ನನಗೂ ಫೇಸ್ ಆಗ್ಬೋದಾ ಅಂತ ನೋಡೋಣ. ಸೊ ಬೇರೆಯವ್ರದ್ದು ವೀಡಿಯೋ ಒಂದ್ಸಲ ನೋಡಬೇಕಾಗತ್ತೆ. ಇವಾಗಂತೂ ಆಲ್ರೆಡಿ ಅಪ್ಲೋಡ್ ಆಗಿದೆ, ಇನ್ನೇನು ಅಂದರೆ ಫೇಸ್ ಆಗ್ಬೋದು, ಏನಾಗುತ್ತೆ ನನ್ನ ಪ್ರಕಾರ. ಸೊ ಆ ಥರ ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸ್ ಅಂತ ಮಾತ್ರ ಅಂಥವ್ರದ್ದೆಲ್ಲ ಸ್ವಲ್ಪ ಫೇಸ್ ಹೈಡ್ ಮಾಡಿದ್ದೀನಿ. ಸೊ ಇಲ್ಲಿ ಒಂದು ವಾಚ್ ನೋಡಿದೆ, 250 ರುಪೀಸು. ಸೊ ಚೆನ್ನಾಗಿತ್ತು, ತಗೊಳ್ಳೋಣ ಅಂದ್ಕೊಂಡೆ. ಸೊ ಸದ್ಯಕ್ಕೆ ಬೇಡ ಅಂತ ಹಂಗೆ ಬಂದ್ಬಿಟ್ಟೆ ಹೋದ ರಿಟರ್ನು. ಸೊ ಇದೇ ವಾಚ್ ಅದು. ಅದೇ ರೆಕಾರ್ಡಿಂಗ್ ನೋಡಿ ಸ್ವಲ್ಪ ಶೇಕ್ ಶೇಕ್ ಇದೆ, ಅದೇ ರೀಸನು ನಾನು ಮೇಲೆ ಇಟ್ಕೊಂಡಿಲ್ಲ, ಕೆಳಗಡೆ ನಡ್ಕೊಂಡು ಹೋಗ್ತಾ ಹಂಗೆ vlog ಥರ ಮಾಡ್ಕೊಂಡಿರೋದು. ಸೊ ತುಂಬ ನಾಯ್ಸ್ ಇರ್ಬೋದೇನೋ. ಸೊ ಮಧ್ಯ ಮಧ್ಯದಲ್ಲಿ ಏನಾಯಿತು ಅಂದರೆ, ಸೊ ಇಲ್ಲಿ ಎಲ್ಲ ಏನಿತ್ತು ಅಂದರೆ ಇದು ಏನಪ್ಪ ಇದು, ಸೊ ಹಳೆ ಹಳೆ ನೋಟೆಲ್ಲ ಇತ್ತು. ಸೊ ಹಳೆ ನೋಟೆಲ್ಲ ಮತ್ತು ಏನೆಲ್ಲ ಇತ್ತು. ಇದು ನನಗೆ ಸರಿಯಾಗಿ ನೋಡಲಿಲ್ಲ, ಅದು ವಿಡಿಯೋ ಅಷ್ಟೇ ರೆಕಾರ್ಡ್ ಆಗಿದೆ. ಸೊ ಇದು ಸ್ವಲ್ಪ ಒಳಗಡೆ ಏನೋ ಮಾರ್ಕೆಟು, ಇಲ್ಲಿ ಹೋದೆ. ಇಲ್ಲಿ ಹೋಗ್ತಾ ಇದ್ದಂಗೆ ಸೊ ಅವರೇ ಕರೆದ್ರು, ಬಾರಪ್ಪ ಇಲ್ಲಿ ಕಮ್ಮಿ ಪ್ರೈಸ್ಗೆ ಏನೋ ಬ್ಯಾಗಿ ಪ್ಯಾಂಟ್ ಏನೋ ಕೊಡ್ತಾ ಇದೀವಿ ಅಂತ, 500 ಫಿಕ್ಸ್ ಪ್ರೈಸ್ ಅಂದರು.
कितने का लाइव कम नहीं है।
ಸೊ ನಾನು ಬೇಡ ಅಂತ ಹಂಗೆ ಬಂದ್ಬಿಟ್ಟೆ.
550 रेंज है उसका, 600। संडे के दिन हमने फिक्स रेट रख दिया 500। ब्रांड की है वो, लोकल नहीं है भाई, एसिड वॉश है वो।
எந்த கடை யாருக்கு தெரியும்? குட்டி வாங்க.
உங்களுக்கு ஜீன்ஸ் கடை தெரியாதா?
இதுதானே.
ಸೊ ಇಲ್ಲಿಂದ ಹಂಗೆ ಸ್ವಲ್ಪ ಪ್ರೈಸ್ ಎಲ್ಲ ನೋಡ್ಕೊಂಡು ಇಲ್ಲಿಂದ ಹಂಗೆ ಹೊರಟೆ. ಸೊ ಇಲ್ಲಿಂದ ಇಲ್ಲಿ ಹೊರಗಡೆ ಹೋದೆ. ಎಷ್ಟು ಜನರಿದ್ರು ಅಂದರೆ ಸಂಡೇ ಆಗಿರೋದ್ರಿಂದ ಹೆಂಗೆ ಹೊರಗಡೆ ಬರೋದಾಗ್ಬಿಟ್ಟಿತ್ತು, ಅಷ್ಟು ಫುಲ್ ಕ್ರೌಡು. ಎಷ್ಟು ಅಂದರೆ ಮತ್ತೆ ನಾನು ಅಲ್ಲೊಂದು ಜಾಗದಲ್ಲಿ ಸಿಕ್ಕಾಕೊಂಡಿದ್ದೆ. ಸೊ ಇಲ್ಲೇ ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಫುಲ್ಲು ಜನರು. ಸೊ ಇಲ್ಲೇ ಒಂದು 20 ಮಿನಿಟ್ಸ್ ಆಗಿದೆ ಜಸ್ಟ್ ಇಲ್ಲಿಂದ ಕಾಣಿಸ್ತಿದೆ ಎಲ್ಲರೂ ಹೋಗಿ ಅಷ್ಟೊಂದು ಜನರಿದ್ರು ಇಲ್ಲಿ ಮಾತ್ರ. ಮತ್ತೆ ಹಂಗೆ ಈ ಕಡೆ ಒಂದು ಜಾಗ ಬಂದೆ, ಇಲ್ಲಿ ಸ್ವಲ್ಪ ಸೆಕೆಂಡ್ ಹ್ಯಾಂಡು ಶೂ ಎಲ್ಲ ಇತ್ತು. ಸೆಕೆಂಡ್ ಹ್ಯಾಂಡು ಹೊಸದು ಎಲ್ಲ ಇತ್ತು. ಸೊ ಅದೇ ಅವರು ಸ್ವಲ್ಪ ಕಮ್ಮಿ ಪ್ರೈಸಿಗೆ ಸೇಲ್ ಮಾಡ್ತಾ ಇದ್ರು ಮಾತ್ರ. ಮತ್ತೆ ಅಲ್ಲೊಂದು ಜಾರ್ಡನ್ ನೋಡಿದ್ದೆ, ಜಾರ್ಡನ್ಗೆ ಎಷ್ಟಪ್ಪ ಅದು 5000 ಅಂದ. ಮತ್ತೆ ಅಲ್ಲಿ ನೋಡಿದ್ರೆ 2000ಗೂ ಬಂದು ಕೊಡ್ತೇನೋ ಕೇಳ್ದ, ಅದಕ್ಕೂ ಓಕೆ ಅಂತ ಏನೋ ಹೇಳ್ತಾ ಇದ್ದ. ಕಮ್ಮಿ ಮಾಡಿ ಕೊಡ್ತಾರೆ, ಬಟ್ ಅದೇ ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸ್ ಅಷ್ಟೇ, ಇನ್ನೇನಿಲ್ಲ. ಈ ಥರ ಶೂ ನನಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ನಾನು ಅಲ್ಲೂ ನೋಡಿದೆ. ಸೊ ಅಲ್ಲಿ ಆ್ಯಕ್ಚುಲಿ ರೆಕಾರ್ಡ್ ಮಾಡಿಲ್ಲ ಅನ್ಕೋತೀನಿ, ಇದು ಬೇರೆ ಜಾಗ. ಇಲ್ಲಿ ಎಲ್ಲ ಏನಪ್ಪ ಇದು ಸೈಕಲ್ ಎಲ್ಲ ಮಾರ್ತಾ ಇದ್ದೆ, ಎಲ್ಲ ಹೊಸದ್ ಬಿಡಿ. ಸೊ ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸ್ ಅಂತ ಬಂದಾಗ ವಾಚು ಮತ್ತೆ ಶೂ ಅದೇ ಜಾಸ್ತಿ, ಮತ್ತೆ ಎಲೆಕ್ಟ್ರಾನಿಕ್ಸು, ಇನ್ನು ಬಟ್ಟೆನೂ ಅಷ್ಟೇ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಕ್ಯಾಮರಾ ಎಲ್ಲ ಮಾರ್ತಾ ಇದ್ರು. ಕ್ಯಾಮರಾ ನೋಡಿದೆ, ಬಟ್ ಎಲ್ಲ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇರೋಲ್ಲ ಅನ್ಕೋತೀನಿ, ಎಲ್ಲ ನಾರ್ಮಲ್ ಆಗಿರುತ್ತೆ. ನೋಡಿ ಇಲ್ಲೆಲ್ಲ ನೋಡಿ ಕ್ಯಾಮರಾನು ಇದೆ. ಸೊ ಇಲ್ಲಿಂದ ಹಂಗೆ ನಡ್ಕೊಂಡು ಹೋದೆ. ಸೊ ಇಲ್ಲೊಂದು ಇದೇನಾಯ್ತಂದ್ರೆ, ನಡ್ಕೊಂಡು ರಿಟರ್ನ್ ನನಗೆ ರೂಟ್ ಗೊತ್ತಿಲ್ವಲ್ಲ, ಎಲ್ಗೋ ಹೋದೆ. ಮತ್ತೆ ನೋಡಿದ್ರೆ ರಿಟರ್ನ್ ಎಷ್ಟು ಬ್ಯಾಕ್ ಹೋಗ್ಬಿಟ್ಟಿದ್ದೀನಿ. ಒಂದ್ಸಲ ತಲೆನೇ ಫುಲ್ ಕೆಟ್ಟೋಗಿತ್ತು ನನಗೆ, ಯಾಕಂದ್ರೆ ಅಷ್ಟೊಂದು ಜನರ ಮಧ್ಯದಿಂದ ನಾನು ಬಂದಿದ್ದು, ಅದಕ್ಕಾಗಿ. ಸೊ ಇಲ್ಲಿಂದ ಹಂಗೆ ನಡ್ಕೊಂಡು ನಡ್ಕೊಂಡು ಹೋದೆ. ಇಲ್ಲೆಲ್ಲ ನೋಡಿ, ಇಲ್ಲಿ ಒಳ್ಳೆ ಶೂ ಇತ್ತು. ಸೊ ಇಲ್ಲೊಂದು ಸ್ವಲ್ಪ ಕೇಬಲ್ ನೋಡಿದೆ, ನನಗೊಂದು ಸಿ ಪಿನ್ನು ಕೇಬಲ್ಲು ಸಿಕ್ಕಿದ್ರೆ ಆಗುತ್ತೆ ಅಂತ. ಬಟ್ ಸಿ ಪಿನ್ ಕೇಬಲ್ ಏನು ಇರಲಿಲ್ಲ ಅಲ್ಲಿ. ಫುಲ್ ಏನಲ್ಲೂ ಇತ್ತು ಗುರು, ನಾನೆಲ್ಲ ನೋಡೋಕೆ ಹೋಗಿಲ್ಲ, ಜಸ್ಟ್ ಹಂಗೆ ರೆಕಾರ್ಡ್ ಮಾಡ್ಕೊಂಡೆ ಬಂದ್ಬಿಟ್ಟಿದ್ದೀನಿ. ಅದೊಂದು ಜಾಗದಲ್ಲಿ ಅಷ್ಟೇ ಸ್ವಲ್ಪ ಚಾರ್ಜರ್ ಅಡಾಪ್ಟರ್ ತೆಗಿಯಕ್ಕೆ ಹೋದ್ನಲ್ಲ, ಅಲ್ಲಿ ಸ್ವಲ್ಪ ನೋಡಿದ್ದೀನಿ ಅಷ್ಟೇ. ಇಲ್ಲಿ ಯಾವುದೆಲ್ಲೋ ಶೂ ಇತ್ತು. ನಾನು ಮತ್ತೆ ಇಲ್ಲೊಂದೆಲ್ಲೋ ಜಾಗದಲ್ಲಿ ಇದು ಕೇಳಿದೆ ಬ್ಯಾಗು. ಸೊ ನನಗೆ ಬ್ಲ್ಯಾಕ್ ಕಲರಲ್ಲಿ ಬೇಕು ಅಂದೆ, ಅವನಿಲ್ಲ ಈ ಕಲರಲ್ಲೇ ಬರೋದು, ಬ್ಲ್ಯಾಕ್ ಕಲರ್ ಎಲ್ಲೂ ಸಿಗಲ್ಲ ಅಂತೆಲ್ಲ ಹೇಳ್ತಾ ಇದ್ದ. ಮತ್ತೆ ಎಲ್ಲೋ ಹೇಳ್ದ ಬ್ಲ್ಯಾಕ್ ಕಲರಲ್ಲೂ ಬರುತ್ತೆ ಅಂತ. ನಾನು ಹಂಗೆ ಜಸ್ಟ್ ಕೇಳಿರೋದಷ್ಟೇ, ನಾನೇನು ತೆಗಿಯೋಕ್ಕಂತ ಹೋಗೇನಿಲ್ಲ. ಇಲ್ಲಿ ಯಾವುದಪ್ಪ ಇದು ಟೆಂಪರ್ ಗ್ಲಾಸು ಅದೆಲ್ಲ ಹಾಕ್ತಾ ಇದ್ರು. ಸೊ ಈ ರೂಟಲ್ಲಿ ಹೋಗಿ ನನಗೆ ಕನ್ಫ್ಯೂಷನ್ ಆಗಿರೋದು. ಸೊ ಹಿಂಗೋಗಿ ಒಂದು ರೌಂಡ್ ತಗೊಬಂದೆ. ರೌಂಡ್ ಬಂದಂಗೆ ನೋಡಿದ್ರೆ ಮತ್ತೆ ರಿಟರ್ನ್ ಎಲ್ಲಿಂದ ಹೋಗಿದ್ನೋ ಅಲ್ಲಿಗೆ ಬಂದಿದ್ದೀನಿ. ಸೊ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಸ್ಪೀಕರ್ಸ್ ಎಲ್ಲ ಮಾರ್ತಾ ಇದ್ರು, ಬುಕ್ಸು ಅದೆಲ್ಲ ಇತ್ತು. ಇಲ್ಲೇನು ನಾನು ನೋಡೋಕೆ ಹೋಗಿಲ್ಲ. ಸೊ ಹಂಗೆ ರೆಕಾರ್ಡ್ ಮಾಡ್ತಾನೆ ಹೋಗ್ಬಿಟ್ಟೆ ಇಲ್ಲಿಂದ.
ಇನ್ನೂ ಇದೆ. ಸೊ ಇದೇ ನಾನು ನೋಡಿರೋ ಬ್ಯಾಗು ನೋಡಿ, ಇಲ್ಲಿ ಆ ಸೈಡ್ ಬ್ಯಾಗ್ ಬರುತ್ತಲ್ಲ ಆ ಥರದ್ದು. ಸೊ ಇದು ನನ್ನ ಕಲರ್ ಈ ಥರ ಇಷ್ಟ ಇಲ್ಲ, ಬ್ಲ್ಯಾಕ್ ಆದರೆ ಓಕೆ. ಸೊ ಅದಕ್ಕೆ ಹಂಗೆ ನೋಡಿದೆ, ಅವ್ರು ನೋಡಿದ್ರೆ ಹೇಳಿದ್ರು ಇದೇ ಕಲರ್ ಬರೋದು, ಇನ್ಯಾವುದು ಬರಲ್ಲ ಅಂತ, ಇದ್ರಲ್ಲಿ ಎರಡೇ ಕಲರ್ ಅಂತ ಹೇಳಿದ್ರು. ಸೊ ಅದನ್ನ ಹಂಗೆ ಅಲ್ಲಿ ಇಟ್ಟು ಅಲ್ಲಿಂದ ಹೊರಟೆ. ಸೊ ಇಲ್ಲಿ ಮಾವಿನಕಾಯಿ ಇದೆಲ್ಲ ತಿನ್ನಕ್ಕೆ ಏನು ಹೋಗಿಲ್ಲ ನಾನು ಅಲ್ಲಿ. ಸೊ ಅಲ್ಲಿ ಹೊರಗಡೆ ಬಂದು ಮತ್ತೆ ಅಲ್ಲೇನೋ ಇದು ಬಸ್ ಸ್ಟಾಪ್ ಬರುತ್ತಲ್ಲ, ಬಸ್ ಸ್ಟಾಪ್ ಅಲ್ಲ ಬಸ್ ಸ್ಟ್ಯಾಂಡು. ಸೊ ಅಲ್ಲಿ ಬಂದು ಸ್ವಲ್ಪ ತಿಂದೆ ಕುಡ್ದೆ. ಸೊ ಇಲ್ಲೇ ಇಲ್ಲಿ ಬಂದು ಇದೇನೇ ಅಂತ ದಿಲ್ಕುಶ್ ಅಂತಾರೆ, ಬಟ್ ಇದರಲ್ಲಿ ಇನ್ನೊಂದು ಯಾವುದೋ ಒಂದು ಮಾಡಿದ್ರು, ನಾನು ಅದು ತಿಂದೆ. ಸೊ ಟೇಸ್ಟ್ ಚೆನ್ನಾಗಿತ್ತು ಇಲ್ಲಿ. ಸೊ 20 ರುಪೀಸ್ ಒಂದು ಪೀಸ್ ಏನೋ ಸಿಕ್ತು. ಸೊ ಅದರಲ್ಲಿ ಅದೇನೋ ಕೋವಾ ಥರ ಏನೋ ಹಾಕಿರ್ತಾರೆ, ಏನಂತಾರೆ ನನಗೂ ಗೊತ್ತಿಲ್ಲ. ಸೊ ಮಿಲ್ಕ್ ಕೇಕ್ ಅನ್ಕೋತೀನಿ. ಸೊ ಅದು ತಿಂದು ಮತ್ತೆ ಇಲ್ಲಿ ಬಂದೆ. ಇಲ್ಲಿ ಸ್ವಲ್ಪ ನಾನು ಲಾಸ್ಟ್ ಟೈಮ್ ಬಂದಾಗೂ ಇಲ್ಲಿ ಕುಡ್ದಿದ್ದೆ, ಇದು ಏನೋ ಬಾದಾಮ್ ಶೇಕ್ ಅಂದರು, ಬಟ್ ಅದೇನೋ ಒಂಥರ ಡಿಫ್ರೆಂಟ್ ಆಗಿತ್ತು. ಫಲೂಡ ಏನೋ ಗೊತ್ತಿಲ್ಲ ನನಗೆ ಸರಿಯಾಗಿದ್ರೆ ಹೆಸರು. ಸೊ ಇದು ಸ್ಟಾರ್ಟಿಂಗ್ ಕೊಟ್ಟರು, ನಾನು ಹೇಳಿದೆ ಅದೆಲ್ಲ ಇದು ಏನೆಲ್ಲ ಇತ್ತಲ್ಲ ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು. ಸೊ ನಾನು ಅಂದ್ಕೊಂಡೆ ಅದನ್ನು ಹಾಕಿ ಅಂತ ಕೇಳಿದೆ. ಸೊ ಅದಕ್ಕೆ ಹೇಳಿದ್ರು ಇಲ್ಲ ಅದು ಸಪ್ರೇಟ್ ಆಗುತ್ತೆ ಅಂತ. ಇದಕ್ಕೆ ಜಸ್ಟ್ 30, ಸೊ ಅದಕ್ಕೆ 50. ಸೊ ಅದಕ್ಕೆ ಚೇಂಜ್ ಮಾಡಿ 50 ರುಪೀಸ್ದೇ ಮಾಡಿಸ್ಕೊಂಡೆ. ಸೊ ನೋಡಿ ಇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ, ಏನೆಲ್ಲ ಹಾಕ್ತಾ ಇದ್ದಾರೆ. ಇದು ಏನಪ್ಪ ಇದು ಚೆರ್ರಿ. ಸೊ ಇದೆಲ್ಲ ಹಾಕಿ ಮತ್ತೆ ಇದರಲ್ಲಿ ಎರಡೂ ಮಿಕ್ಸ್ ಆಗುತ್ತೆ, ಈ ಯೆಲ್ಲೋ ಕಲರ್ ಮತ್ತೆ ರೆಡ್. ಯೆಲ್ಲೋ ಕಲರ್ ಏನು ಬಾದಾಮ್ ಅಂದ್ರು ನನಗೂ ಸರಿ ಗೊತ್ತಿಲ್ಲ. ಈ ರೆಡ್ ಇರೋದು ಇದು ಅನ್ಕೋತೀನಿ, ಏನಪ್ಪ ಅದು ಕಲ್ಲಂಗಡಿಯಲ್ಲಿ ಹಾಕಿರೋದು. ಕಲ್ಲಂಗಡಿ ಮತ್ತೆ ಇನ್ನೇನು ಗೊತ್ತಿಲ್ಲ, ಕಲ್ಲಂಗಡಿ ಅದೇ ಏನ್ ಹೇಳ್ತಾರಪ್ಪ ಅದಕ್ಕೆ, ರೋಸ್ ಮಿಲ್ಕ್ ಏನು ಅಂತಾರಲ್ಲ ಅದೇ ಇರ್ಬೇಕು ಅದು. ಸೊ ಎರಡು ಮಿಕ್ಸ್ ಮಾಡಿ ಆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಟ್ಟರು.
ಸೊ ಅದೆಲ್ಲ ತಿಂತ ಅಲ್ಲಿಂದ ಡೈರೆಕ್ಟಾಗಿ ಬಸ್ ಹತ್ತಿ ನಾನು ಸೀದಾ ನಮ್ಮ ರೂಮ್ಗೆ ಬಂದೆ.
ಸೊ ಎಷ್ಟು ಗಂಟೆಗೆ ಬಂದೆ ಅಂದರೆ ಸಂಜೆ 5 ಗಂಟೆಗೆ ಇಲ್ಲಿಗೆ ರೀಚ್ ಆದೆ ನಾನು. ಬೆಳಿಗ್ಗೆ ಎಷ್ಟು ಗಂಟೆ, 11 ಗಂಟೆಗೆ ಇಲ್ಲಿಂದ ಹೊರಟೆ. ಆದರೆ ಬಸ್ ನನಗೆ ಸಿಕ್ಕಿರೋದೇ 12 ಗಂಟೆಗೆ. ಸೊ 12, 1, 2, 3, 4, 5, ಅದೇ ಟೋಟಲ್ 5 ಅವರ್ಸ್ ಆಯಿತು. ಸೊ ಹೋಗಿ ಬಂದೆ. ಆ್ಯಕ್ಚುಲಿ ಅಲ್ಲಿ ಹೋದಂಗೆ ಫಸ್ಟ್ ರೆಕಾರ್ಡ್ ಮಾಡ್ದಂಗೆ ಅವ್ರು ಹೇಳ್ಬಿಟ್ರು ಇಲ್ಲಿ ರೆಕಾರ್ಡ್ ಮಾಡೋಂಗಿಲ್ಲಪ್ಪ ಅಂತ. ಸೊ ಅದಕ್ಕಾಗಿ ನಾನು ವೀಡಿಯೋ ಫುಲ್ ಸ್ವಲ್ಪ ಶೇಕ್ ಶೇಕ್ ಇದೆ. ಸೊ ಅದು ಯಾಕಂದರೆ ಕೆಳಗಡೆ ಇಟ್ಕೊಂಡಿದ್ದೆ, ಮೇಲೆ ಇಟ್ಟಿಲ್ಲ. ಸೊ ಆ ರೀಸನಿಂದ ಈ ಥರ ವೀಡಿಯೋ ಬಂದಿದೆ. ಸೊ ಕಂಪ್ಲೀಟ್ ನೋಡಿರ್ತೀರಾ. ಸೊ ಅದರಲ್ಲಿ ಜಾಸ್ತಿ ನಾನು ಕಂಪ್ಲೀಟ್ ವಾಯ್ಸ್ ಓವರ್ ಮಾಡಿದ್ದೀನಿ. ಅಲ್ಲಿ ರೆಕಾರ್ಡಿಂಗು ಮಾಡೋಕ್ಕಾಗಲಿಲ್ಲ, ಮೈಕು ತೊಗೊಂಡೋಗಿದೆ ಬಟ್ ಆಗಲಿಲ್ಲ. ಸೊ ವೀಡಿಯೋ ಅಥವಾ vlog ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ vlogನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.